ಭತ್ತಕ್ಕೆ ಏನು ತೊಂದರೆ ಏನಾಗಲ್ಲ ಯಾಕಂದರೆ ಭತ್ತ ಕಬ್ಬು ಕೆಲಕ್ಕೆ ಏನು ತೊಂದರೆ ಆಗಿಲ್ಲ ನೀರಿಗೆ ಏನು ತೊಂದರೆ ಆಗಿಲ್ಲ ಎಲ್ಲ ಜಲಾಶಯಗಳು ಕೂಡ ತುಂಬಿದವೆ ಮತ್ತು ತಮಿಳ್ನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರು ಬಿಡಬೇಕಾಗಿತ್ತು ಈಗಾಗಲೇ ಇನ್ನೂರ ಎರಡು ಟಿ ಎಮ್ ಸಿ ನೀರು ಹರಿದೋಗಿದೆ ನಾವು ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ನಾರ್ಮಲ್ ಇಯರ್ನಲ್ಲಿ ಎಷ್ಟು ಕೊಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ನೀರು ಹೋಗಿದೆ ಈ ವರ್ಷ ಏನು ತಮಿಳ್ನಾಡಿನವ್ರಿಗು ನಮಗೂ ಯಾವುದೇ ಸಮಸ್ಯೆ ಇರಲ್ಲ ಆಮೇಲೆ ದಸರಾ ಮಹೋತ್ಸವಕ್ಕೆ ಈ ಸಾರಿ ಎಲ್ಲ ಅಧಿಕಾರಿಗಳಿಗೂ ಕೂಡ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀನಿ ರಿಂಗ್ ರೋಡು ಮತ್ತೆ ಎಲ್ಲ ರೋಡ್ಗಳು ಬೆಂಗಳೂರು ಮೈಸೂರಿಗೆ ಬರ್ತಕ್ಕಂಥ ರೋಡ್ಗಳು ಎಲ್ಲವೂ ಕೂಡ ಮೋಟಾರಬಲ್ ರೋಡ್ ಮೋಟಾರಬಲ್ ರೋಡ್ಸ್ ಆಗಿರಬೇಕು ಮತ್ತು ರಿಂಗ್ ರೋಡ್ನಲ್ಲೆಲ್ಲ ಚಾಮುಂಡಿ ಬೆಡ್ದಿಂದ ಮೈಸೂರಿಗೆ ಬರ್ತಕ್ಕಂಥ ರಸ್ತೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಈಗ ಮಾಡ್ತಾ ಇದ್ದಾರೆ ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ ಹಿಂದಿನೇ ಬಂದಂಗೆ ಹೇಳಿದ್ದೆ ಅದನ್ನು ಹೇಳಿದ್ದೀನಿ ಮತ್ತು ಎಲ್ಲ ಪಾಟೋಲ್ಸ್ಗಳನ್ನೂ ಕೂಡ ಮುಚ್ಚಬೇಕು ಅಂತ ಇಲ್ಲ ಹೇಳಿದ್ದೀನಿ ವಿದ್ಯುತ್ ಶಕ್ತಿ ಮೂರನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿರ್ಬೇಕು ಅಂತ ಸೂಚಿಸಿದ್ದೇವೆ ಮೂರನೇ ತಾರೀಕು ಬತ್ತೀವಲ್ಲ ಅವತ್ತೇ ರೆಡಿಯಾಗಿರ್ಬೇಕು ಅಂತ ಸೂಚಿಸಿದ್ದೀನಿ ಆಮೇಲೆ ಪೊಲೀಸ್ನವರಿಗೆ ಯಾವುದೇ ಅಪರಾಧಗಳನ್ನು ಪ್ರಿವೆನ್ಶನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್ ಆಗಬೇಕು ಅಂತ ಹೇಳಿದ್ದೇನೆ ಈಗ ನಾಗಮಂಗಲದಲ್ಲಿ ಇತ್ತೀಚೆಗೆ ಗಣೇಶನ್ ಬಿಡುವಾಗ ಗಲಾಟೆ ಆಯಿತು ಪೊಲೀಸ್ನವರು ಫೇಲೂರಿಂದ ಆತು ಅಲ್ಲಿ ಸಾಕಷ್ಟು ಪೊಲೀಸ್ನವ್ರು ಇದ್ದರೆ ಇನ್ಸ್ಪೆಕ್ಟರ್ ಮೆರವಣಿಗೆಯಲ್ಲಿ ಹೋಗಿದ್ರೆ ಡಿ ವೈಎಸ್ ಪಿ ಮೆರವಣಿಗೆಯಲ್ಲಿ ಹೋಗಿದ್ರೆ ಆ ಇನ್ಸಿಡೆಂಟ್ ಆಗಲಿಕ್ಕೆ ಸಾಧ್ಯ ಆಯ್ತು ಸೊ ಆ ಥರ ಆಗಬಾರ್ದು ಮೈಸೂರು ನಗರದಲ್ಲಿ ಅಂತ ಹೇಳಿದ್ದೀನಿ ಅದಕ್ಕೆ ಹೆಚ್ಚು ಬೀಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಪೊಲೀಸ್ನವ್ರು ಮಾಡಬೇಕು ಡ್ರಗ್ಸು ಮತ್ತು ಗಾಂಜಾ ಕ್ಲಬ್ಗಳು ಇವೆಲ್ಲವೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾಕಂದರೆ ಇವತ್ತಿನ ಯುವ ಸಮೂಹ ಇದಕ್ಕೆ ಹೆಚ್ಚು ಬಲಿಯಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸೊ ಇದನ್ನು ಮಾಡಬೇಕು ಅಂತೇಳಿ ಭಾಳ ಸ್ಪಷ್ಟ ಸೂಚನೆ ಕೊಟ್ಟಿದ್ದೀನಿ ಮತ್ತು ಎಕ್ಸೈಜ್ನವರು ಸೆರಿಕಲ್ಚರ್ ಐ ಮೀನ್ ಇವರು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಅವ್ರಿಗೂ ಕೂಡ ಟಾರ್ಗೆಟು ರೀಚ್ ಆಗಬೇಕು ಅಂತ ಎಲ್ಲ ಹೇಳಿದ್ದೀನಿ ಮೈಸೂರು ಜಿಲ್ಲೆಯಲ್ಲಿ ಟಾರ್ಗೆಟ್ ರೀಚ್ ಆಗ್ತೀವಿ ಅಂತ ಒಪ್ಕೊಂಡಿದ್ದಾರೆ ಎಕ್ಸೈಜ್ನವರು ಇಬ್ಬರು ಡಿ ಸಿಗಳಿದ್ದಾರೆ ಎಕ್ಸೈಜ್ ಇವತ್ತು ಸಿಟಿಗೆ ಒಬ್ಬರು ಮತ್ತು ಜಾಯಿಂಟ್ ಕಮಿಷನರ್ ಅಡ್ಮಿನಿಸ್ಟ್ರೇಷನ್ ಬಂದಿದ್ದರು ಕಮರ್ಷಿಯಲ್ ಟ್ಯಾಕ್ಸ್ ಅವ್ರಿಗೂ ಕೂಡ ಹೇಳಿದ್ದೇನೆ ಟಾರ್ಗೆಟನ್ನು ರೀಚ್ ಮಾಡಬೇಕು ಅಂತ ಹೇಳಿದ್ದೇನೆ